ಸ್ನೇಹಿತರೆ ನಮಸ್ಕಾರ, ಇನೋವೇಟಿವ್ ವಿಡಿಯೋಸ್ಗೆ ನಿಮಗೆಲ್ಲರಿಗೂ ಸ್ವಾಗತ. ಸ್ನೇಹಿತರೆ, ಇತ್ತೀಚೆಗೆ ಕ್ಯೂಟ್ ಜೋಡಿ ಎಂದು ಕರೆಸಿಕೊಳ್ಳುತ್ತಿದ್ದ ರ್ಯಾಪರ್ ಆದಂಥ ಚಂದನ್ ಶೆಟ್ಟಿ ಮತ್ತು ನಿವೇದಿತಾ ಗೌಡರವರ ಜೋಡಿ ಇವಾಗ ಡೈವರ್ಸ್ ತೆಗೆದುಕೊಂಡಿದೆ. ಏಕೆಂದು ಕೇಳು ಕಾರಣಗಳು ತುಂಬ ಇವೆ ಸ್ನೇಹಿತರೆ. ರ್ಯಾಪ್ ಸಾಂಗಿನ ಮೂಲಕ ಸಂಗೀತ ನಿರ್ದೇಶಕರಾದಂಥ ಚಂದನ್ ಶೆಟ್ಟಿ, ಅದೇ ರೀತಿ ರಿಯಾಲಿಟಿ ಶೋಗಳ ಮೂಲಕ ಪ್ರಖ್ಯಾತಿ ಪಡೆದುಕೊಂಡ ನಿವೇದಿತಾ ಗೌಡರು, ಇವರಿಬ್ಬರ ಜೋಡಿ ತುಂಬಾನೇ ಖ್ಯಾತಿ ಪಡೆದುಕೊಂಡಿತ್ತು. ಆದರೆ ಇವರಿಬ್ಬರ ಜೋಡಿಗೆ ಸಂಜಯ್ ಲೋಕೇಶ್ ಅವರ ವಿಡಿಯೋಗಳು ಕಾರಣವೆಂದು ಕೆಲವೆಡೆ ಹೇಳಲಾಗುತ್ತಿದೆ. ಆದರೆ ಇದು ಅಸಲಿ ಕಾರಣವಲ್ಲ ಸ್ನೇಹಿತರೆ. ಸಿನಿಮಾ ಪ್ರಮೋಷನ್ಗೋಸ್ಕರ ಇವರಿಬ್ಬರು ಈ ರೀತಿ ಡ್ರಾಮಾ ಮಾಡುತ್ತಿದ್ದಾರೆ ಎನ್ನಲಾಗುತ್ತಿದೆ. ಏಕೆಂದರೆ ಕ್ಯಾಂಡಿ ಕ್ರಶ್ ಎಂಬ ಸಿನಿಮಾದಲ್ಲಿ ಇವರಿಬ್ಬರು ನಟಿಸಿದ್ದಾರೆ. ಇನ್ನೇನು ಕೆಲವು ದಿನಗಳಲ್ಲಿ ಈ ಮೂವಿ ರಿಲೀಸ್ ಆಗುವ ಸಾಧ್ಯತೆ ಕೂಡ ಇದೆ. ಆದರೆ ಕೋರ್ಟಿನ ವಿಚಾರ ನಡೆಸಿದಾಗ ಗೊತ್ತಾಗಿದ್ದು ಅಸಲಿ ವಿಚಾರ. ಈಗಾಗಲೇ ಬೆಂಗಳೂರಿನಲ್ಲಿ ಶಾಂತಿನಗರದಲ್ಲಿ ಇರುವಂಥ ಫ್ಯಾಮಿಲಿ ಕೋರ್ಟಿಗೆ ಜೂನ್ 6ನೇ ತಾರೀಕು ಅರ್ಜಿ ಸಲ್ಲಿಸಿದ್ದಾರೆ. ಹಿನ್ನೆಲೆ ನೋಡುವುದಾದರೆ ಸ್ನೇಹಿತರೆ, ಚಂದನ್ ಶೆಟ್ಟಿ ಮೂಲತಃ ಹಾಸನದ ಹುಡುಗ. ಬಹಳ ಕಷ್ಟಪಟ್ಟು ಮೇಲ್ ಬಂದವರು. ತಮ್ಮ ಸ್ವಂತ ಆಲ್ಬಮ್ ಸಾಂಗ್ಸ್ ಮತ್ತು ರ್ಯಾಪ್ ಸಾಂಗ್ ಮೂಲಕ ಪ್ರಖ್ಯಾತಿ ಪಡೆದುಕೊಂಡಿದ್ದಾರೆ. ನಿವೇದಿತಾ ಗೌಡರವರ ಹಿನ್ನೆಲೆ ನೋಡುವುದಾದರೆ, ಇವರು ಮೈಸೂರಿನವರು. ಆರಂಭದಲ್ಲಿ ಟಿಕ್ ಟಾಕ್ ಮೂಲಕ ಫೇಮಸ್ ಆಗಿ ಬಿಗ್ ಬಾಸಿಗೆ ಎಂಟ್ರಿ ಕೊಟ್ಟವರು. ಬಿಗ್ ಬಾಸ್ ಮನೆಯಲ್ಲಿ ಇವರಿಬ್ಬರು ಅಣ್ಣ ತಂಗಿ ಎನ್ನುವ ಹಾಗೆ ನಡೆದುಕೊಂಡಿದ್ದರು ಎನ್ನಲಾಗುತ್ತದೆ. ಪ್ರೀತಿ ಪ್ರೇಮ ಅಂತ 2019ರಲ್ಲಿ ಮೈಸೂರಿನ ದಸರಾದಲ್ಲಿ ಚಂದನ್ ಶೆಟ್ಟಿ ಅವರು ನಿವೇದಿತಾ ಗೌಡರವರಿಗೆ ಪ್ರಪೋಸ್ ಮಾಡಿಬಿಡುತ್ತಾರೆ. ಅದಾದ ಬಳಿಕ 2020ರಲ್ಲಿ ಇವರಿಬ್ಬರು ಕೂಡ ಮನೆಯಲ್ಲಿ ಒಪ್ಪಿಸಿ ಮದುವೆಯಾಗುತ್ತಾರೆ. 4 ವರ್ಷ ದಾಂಪತ್ಯ ಜೀವನ ಚೆನ್ನಾಗೇ ಇತ್ತು. ಆದರೆ ಈಗ ಕೆಲವು ಕಾರಣದಿಂದ ಡೈವರ್ಸ್ ಪಡೆದುಕೊಂಡಿದ್ದಾರೆ. ಇದಕ್ಕೆ ಮುಖ್ಯ ಕಾರಣ ಕೂಡ ಸರಿಯಾಗಿ ತಿಳಿದಿಲ್ಲ ಸ್ನೇಹಿತರೆ. ಕೆಲವೊಂದು ಕಾರಣಗಳು ಸರಿಯಾಗಿಲ್ಲ, ಒಂದು ಕಾರಣ ಮಾತ್ರ ಸರಿ ಇದೆ ಎನ್ನಲಾಗುತ್ತದೆ. ಕೆಲವೆಡೆ ಸಂಜಯ್ ಲೋಕೇಶ್ ಅವರ ವಿಡಿಯೋಗಳು ಕಾರಣ ಎನ್ನಲಾಗುತ್ತದೆ. ಇನ್ನು ಕೆಲವೆಡೆ ಹೊರದೇಶದ ಜೀವನ ಬೇಕೆನ್ನುವುದು ಒಂದು ಕಾರಣವೆನ್ನಲಾಗುತ್ತದೆ. ಆದರೆ ಅಸಲಿ ನಿಜವಾದ ಕಾರಣವೆಂದರೆ ಸ್ನೇಹಿತರೆ, ಮುಖ್ಯವಾಗಿ ನಿವೇದಿತಾ ಈಗಲೇ ಮಕ್ಕಳು ಬೇಡ ಎಂದಿದ್ದು ಈ ಕಾರಣವಾಗಿದೆ. ಈ ಒಂದು ಕಾರಣದಿಂದ ಈ ನಿರ್ಧಾರವನ್ನು ತೆಗೆದುಕೊಳ್ಳಲಾಗಿದೆ ಸ್ನೇಹಿತರೆ. ನಿಮಗೆ ಹೇಗೆ ಅನಿಸುತ್ತದೆ ಎಂದು ಕಮೆಂಟ್ ಮಾಡಿ.